ಒಳ್ಳೆ ಮಾರ್ಕೆಟ್ ಐತೆ ಸರ್ ಇದು. ನೀವು ಉದ್ದ ಕಾಯಿಗಳದಾವಲ್ಲ, 4,000 ರಿಂದ 5,000 ಮಾರ್ತೀವಿ. ಇದು ಪ್ರೆಸೆಂಟ್ ಈ ವರ್ಷ 18,000 ಸ್ಟಾರ್ಟಿಂಗ್ 18,000 ಮಾರಿ ಸರ್ ಇದು.
18,000 ವಾ
18,000 ಸ್ಟಾರ್ಟಿಂಗ್ ಮಾರಿದ್ದು. ಅಲ್ಲಿಂದ ಈಗ ನಾನು 10, 11,000 12,000ವರೆಗೆ ನಾನು ಮಾರಿದ್ದೀನಿ. ನನ್ನ ಕಾಯಿನೇ 12,000ವರೆಗೆ ಮಾರಿದ್ದೀನಿ.
ಟೋಟ್ಲಿ.
ಪ್ರೆಸೆಂಟ್ ಸ್ವಲ್ಪ ಬೇಸಿಗೆಯಲ್ಲಿ ದೌಡ್ ಬೇಗ ಬಂದಿದ್ದು, ಅವಾಗ ಸ್ವಲ್ಪ ಬರೋದು ಕಡಿಮೆ ಇಳುವರಿ, ಬಿಸಿಲಿಗೆ ಸ್ವಲ್ಪ ಕಡಿಮೆ ಸರ್. ನಾನೇನ್ ಮಾಡ್ತೀನಿ, ಮೇ ಎಂಡ್ ಅಥವಾ ಜೂನ್ ಫಸ್ಟ್ ಇಡ್ತೀವಿ. 4 ಕ್ವಿಂಟಲ್ ತೆಗೆದ್ರೆ ಆಮೇಲೆ 6 ಕ್ವಿಂಟಲ್, ಮೂರನೇ ಸರಿ 7 8 ಕ್ವಿಂಟಲ್, ನಾಲ್ಕನೇ ಸರಿ 8 ಕ್ವಿಂಟಲ್ ತೆಗೆದಿದ್ದೀನಿ. ಐದನೇ ಸರಿ ಸ್ವಲ್ಪ ಕಡಿಮೆ ರೀ, ನಮ್ಮ ಒಂದು 5 ಕ್ವಿಂಟಲ್ ನಿರೀಕ್ಷೆ ಇದೆ.
ಓಕೆ,
ಒಂದು 5 ಕ್ವಿಂಟಲ್ ವರೆಗೆ ನಮ್ದು ನಿರೀಕ್ಷೆ ಅದ. ಇನ್ನೊಂದು 2 ಸರಿ ಬರ್ಬೋದು ನಮಗೆ. ಇಲ್ಲಿ ತಗೊಂತಾರೆ ಗಿಡಗಾಯಿ ಅಂದ್ರೆ ಇಲ್ಲಿ ಅದು ಮರ್ಯಾದೆನೇ ಬೇರೆ. ಹಚ್ಚಿ ಕಾಯಿ ಈ ಕಾಯಿ 10ರಿಂದ 12 ಗುಂಟೆ ಹಾಕಿ.
10 ಗುಂಟೆ.
ಇದು ಸರ್ ಒಂದು 15 ಸಾಲ ಐತೆ ಸರ್.
15 ಸಾಲಿಗೆ 5 ಸಾರಿ ಕಟಿಂಗ್ ಮಾಡಿರಿ ಈಗ ಆಲ್ರೆಡಿ.
5 ಸಾರಿ ಕಟಿಂಗ್ ಮಾಡಿ ಸರ್.
ಎಷ್ಟು ಕ್ವಿಂಟಲ್ ಆಗೈತೆ ಸರ್?
ಸರ್ ಒಂದು ಸಾಲಿಗೆ 60 ಕೆಜಿ ಬಂತು ಸರ್.
ಒಂದ್ ಸಾಲಿಗೆ 60 ಕೆಜಿ,
ಸುಮಾರು 8 ಕ್ವಿಂಟಲ್ ವರೆಗೆ ನಾನು ಒನ್ ಟೈಮ್ ಇದ್ದೀನಿ. ಫಸ್ಟ್ ಟೈಮ್ ಸ್ವಲ್ಪ ಕಡಿಮೆ, 10ರಿಂದ 12 ಗುಂಟೆ ಹಾಕಿ.
10 ಗುಂಟೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ನೋಡಿ, ನಾವಿವತ್ತು ಹಂದ್ರಾಳಗ್ ಬಂದಿದೀವಿ. ನಮ್ಮ ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು ಹಂದ್ರಾಳಗ್ ಬಂದಿದೀವಿ. ಇಲ್ಲಿ ಹಂದ್ರಾಳ್ ಅಂತ ಒಂದು ಸ್ಪೆಷಲ್ ಮೆಣಸಿಕಾಯಿ ಇದೆ. ಸೊ ನಾವು ಮೆಣಸಿಕಾಯಿ ಅಂದ ತಕ್ಷಣ ಅಥವಾ ಟೊಮೊಟೊ ಅಂದ ತಕ್ಷಣ, ಯಾವ್ದಾದ್ರು ತರಕಾರಿ ಬೆಳೆ ಅಂದ ತಕ್ಷಣ ಸೀಡ್ಸ್ ಕಂಪ್ನಿಗಳ ಬೀಜಗಳನ್ನ ತಗೊಂಬಂದು ಅದನ್ನ ನರ್ಸರಿ ಕೊಟ್ಟು ಮತ್ತೆ ಸಸಿ ಮಾಡಿ ತಗೊಂಬಂದು ನಾಟಿ ಮಾಡೋದು ನೋಡಿರ್ತೀವಿ. ಆದ್ರೆ ಹಂದ್ರಾಳ್ ತಳಿ ಅನ್ನೋದನ್ನ ಅವರೇ ಬೀಜ ತೆಗೆದಿಟ್ಕೊಂಡು ರೈತರು ಅವರೇ ಮತ್ತೆ ಮುಂದಿನ ವರ್ಷಕ್ಕೆ ನಾಟಿ ಮಾಡ್ತಾರೆ. ಸೊ ಈ ತರದೊಂದು ಹಂದ್ರಾಳ್ ತಳಿಯ ಬಗ್ಗೆ ಇವತ್ತು ನಾ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ನನ್ನ ಜೊತೆ ರೈತರು ನಮ್ಮ ಪ್ರಭು ಪಾಟೀಲ್ ಸರ್ ಅದ್ರ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹೇಳ್ರಿ ಸರ್, ಹಂದ್ರಾಳ್ ತಳಿ ಅಂದ್ರೆ ಏನ್ ಹೇಳ್ರಿ?
ನಮ್ದು ನಾಟಿ ತಳಿ ಸರ್. ಇದ್ರದ್ದು ನಾವು ಡೇಟ್ ಹೇಳಕ್ಕಾಗಲ್ಲ, ನಮ್ಮ ಹಿರಿಯರ ಕಾಲದಿಂದ ಬಂದಿರ ಅವರೇ ಆಗ್ತಿದ್ದಾರೆ, ನಾವು ಅದನ್ನೇ ಕಂಟಿನ್ಯೂ ಅದನ್ನೇ. ಈಗ ನೋಡ್ರಿ, ಇಲ್ಲಿಂದ ಇಲ್ಲಿಂದ ಹಣ್ಣು ಇರ್ತೈತೆ, ಅದನ್ನ ಹಣ್ಣು ಹರ್ಕೊಂಡು ಮುಂದಿನ ವರ್ಷ ಅದನ್ನ ಅಂದ್ರೆ ಒಳ್ಳೆ ಸ್ವಲ್ಪ ಚೆನ್ನಾಗಿ ರೆಡ್ ಇರೋ ಕಾಯನ್ನ ಇಟ್ಕೊಂಡು ಅವನ ಒಣಗಿಸ್ಕೊಂಡು ಅವನ ಬೀಜ ಮಾಡಿ ಮತ್ತೆ ಮುಂದಿನ ಸರಿ ಇಡ್ತೀವಿ ನಾವು. ವಿಶೇಷವಾಗಿ ಇನ್ನೊಂದೇನ್ರಿ, ಇದಕ್ಕೆ ಯಾವ್ದು ಔಷಧಿ ಸ್ಪ್ರೇ ಮಾಡಲ್ಲ. ನಾನು ಒಂದು 6 ವರ್ಷದಿಂದ ಇದೊಂದು ಹೊಸ ನನ್ನ ಕಾನ್ಸೆಪ್ಟ್ ಇದು.
ಓಕೆ,
ಒಡೆದಿರೋದಕ್ಕೆ ಒಳ್ಳೆ ಇಳುವರಿ ತೆಗ್ದಾ ಇದೀನಿ.
ಔಷಧಿ ಏನು ಸ್ಪ್ರೇ ಮಾಡಂಗಿಲ್ಲ ಅದಕ್ಕೆ.
ಇಲ್ಲ, ಮಾಡಲ್ಲ. ಮೊದಲೆಲ್ಲ ಮಾಡ್ತಿದ್ವಿ, ನಮಗೆ ಅಷ್ಟು ಇಳುವರಿ ಕಾಣ್ತಿರಲಿಲ್ಲ. ಮತ್ತೆ ಅದು ಒಂದ್ ಬಿಟ್ರೆ ಮತ್ತೆ ಇನ್ನೊಂದು ರೋಗ ಬರ್ತಿತ್ತು. ಈಗ ನಾನು ಇದು ನೋಡ್ತಿರ್ಬೋದು ನೀವು, ಇದೀಗ ನಾನು ಐದನೇ ಕಟ ಹೊರೆದಿದ್ದೀನಿ. ಈಗ ಆಲ್ರೆಡಿ 3 ತಿಂಗಳು ಮುಗ್ದತ್ರಿ ಇದ್ರದ್ದು. ಇಷ್ಟೊತ್ತಿಗೆ ಗಿಡನೇ ಇಲ್ಲ, ಎಷ್ಟೋ ಜನರು ಕಾಯಿಗಳಿಲ್ಲ. ಇದು ಯಾವುದೇ ರೋಗ ಲಕ್ಷಣ ಇಲ್ಲ ಇದ್ರ. ಇದು 5 ಸಾರಿ ಕಟಾವಾಗಿದೆ ಸರ್.
ಎಷ್ಟು ಗುಂಟೆ ಐತಿ ಸರ್ ಇದು?
ಇದೊಂದು 10 ಗುಂಟೆಗೆ ಹೆಚ್ಚಿಗೆ ಆಗ್ಬೋದು ಅಷ್ಟೇ, 10ರಿಂದ 12 ಗುಂಟೆ ಆಗ್ತದೆ.
10 ಗುಂಟೆ. ಏ ಸಾಲ ಕೂತೈತ್ರಿ ಇದು?
ಇದು ಸರ್ ಒಂದು 15 ಸಾಲ ಐತೆ ಸರ್. ಇದು
15 ಸಾಲಿಗೆ 5 ಸಾರಿ ಕಟಿಂಗ್ ಮಾಡಿರಿ ಈಗ ಆಲ್ರೆಡಿ.
5 ಸಾರಿ ಕಟಿಂಗ್ ಮಾಡಿ ಸರ್.
ಎಷ್ಟು ಕ್ವಿಂಟಲ್ ಆಗೈತೆ ಸರ್?
ಸರ್ ಒಂದು ಸಾಲಿಗೆ 60 ಕೆಜಿ ಬಂತು ಸರ್.
ಒಂದ್ ಸಾಲಿಗೆ 60 ಕೆಜಿ.
ಸುಮಾರು 8 ಕ್ವಿಂಟಲ್ವರೆಗೆ ನಾನು ಒನ್ ಟೈಮ್ ಇದ್ದೀನಿ. ಫಸ್ಟ್ ಟೈಮ್ ಸ್ವಲ್ಪ ಕಡಿಮೆ. ಫಸ್ಟ್ ಟೈಮು ನಾನು ಒಂದು 4 ಕ್ವಿಂಟಲ್ ತೆಗೆದ್ರೆ ಆಮೇಲೆ 6 ಕ್ವಿಂಟಲ್, ಮೂರನೇ ಸಾರಿ 7 8 ಕ್ವಿಂಟಲ್, ನಾಲ್ಕನೇ ಸಾರಿ 8 ಕ್ವಿಂಟಲ್ ತೆಗೆದಿದ್ದೀನಿ. ಈ ಟೈಮ್ ಸ್ವಲ್ಪ ಕಡಿಮೆ ಆಗೈತಿ. ಈಗ ಐದನೇ ಸಾರಿ ಸ್ವಲ್ಪ ಕಡಿಮೆ ರೀ. ನಮ್ಮ ಒಂದು 5 ಕ್ವಿಂಟಲ್ ನಿರೀಕ್ಷೆ ಐತಿ.
ಓಕೆ
ಅದು ಇನ್ನೂ ಅರ್ಧ ಹರ್ದಿನಿ ರೀ, ಇನ್ನೂ ಅರ್ಧ ಉಳ್ಕೊಂಡದ.
ಓಕೆ.
ಈಗ ಒಂದು 5 ಕ್ವಿಂಟಲ್ವರೆಗೆ ನಮ್ದು ನಿರೀಕ್ಷೆ ಅದ. ಇನ್ನೊಂದು 2 ಸರಿ ಬರ್ಬೋದು ನಮಗೆ ಇದು ಕಟಾವು. ನಮ್ದು ಮಾಮೂಲಿ ಸರ್, ನಾವು ಏನು ಬೀಜ ನಾಟಿ ಮಾಡೋದ್ರಿ, ನಾವು ಯಾವುದೇ ಅಗಿ ಮಾಡೋದಿಲ್ಲ. ಡೈರೆಕ್ಟ್ ಸಾಲ್ ಒಂದು 3ರಿಂದ 3.5 ಅಡಿ ಸಾಲ್ ಮಾಡ್ತೇನೆ ರೀ. ಅದಕ್ಕೆ ನಾ ಬೀಜನ ಡೈರೆಕ್ಟ್ ಬೀಜ ನಾಟಿ ಮಾಡಿ 1 ಫೀಟ್ ಒಂದು ಸಾಲ್ ಕಾಳಿಂದ ಕಾಳಿಗೆ ಅಂದ್ರೆ ನಾವೇನ್ ಮಾಡ್ತೀವಿ ಸರ್, ಒಂದ್ ಬೀಜ ಇಡಂಗಿಲ್ಲ, 4ರಿಂದ 5 ಬೀಜ ಹಿಂಗೆ ಒಂದ್ 2 ಬಳ್ಳಿ ಎಷ್ಟು ಬರ್ತದೆ ಅಷ್ಟು ಇಡಿಸ್ತೀವಿ.
ಅದೇ ಹಿಂಗೆ ಎಷ್ಟು ಬರುತ್ತೆ ಅಷ್ಟು ಆಗ್ತದೆ.
2 ಬಳ್ಳಿ ಎಷ್ಟು ಬರ್ತದೆ ಅಷ್ಟು ಇಡ್ತೀವಿ. ಅಂದ್ರೆ ಒಂದು 6ರಿಂದ 7 8 ಹಿಂಗ್ ಬರ್ತದೆ. ಅದು ಏನಂದ್ರೆ ಕಾರಣ ಏನ್ರಿ, ಸ್ವಲ್ಪ ಮಣ್ಣು ವಜ್ಜಾದಾಗ ಇವ್ ಎರಡು ಒಂದೊಂದು ಇಟ್ರೆ ಹುಟ್ಟಲ್ಲ ನಮ್ದು. ಅವ್ರ ನರ್ಸರಿ ಒಳಗೆ ಕೊಕ್ಕೋ ಪಿಡ್ನೆ ಹಾಕ್ತಾರ, ಅದು ಒಂದಿದ್ರು ಹುಟ್ಟತದ್ರಿ.
ಹೌದು.
ಇಲ್ಲಿ ಹಂಗಂಗಿಲ್ಲ, ಒಂದ್ 3-4 ಇಡಬೇಕು. ಅವು 3 ಪ್ರೆಷರಿಗೆ ಹುಟ್ಟೋ ಚಾನ್ಸಸ್ ಇರ್ತದೆ. ಹಂಗಾಗಿ ನಾವು ಒಂದಷ್ಟು ಬೀಜ ಜಾಸ್ತಿ ಇಡ್ತೀವಿ, ಬೇಡ ಅಂದ್ರೆ ಆಮೇಲೆ ಕಿತ್ತಾಕ್ತಿವಿ.
ಆಮೇಲೆ ತೆಗಿತೀರಲ್ಲ.
ಆಮೇಲೆ ನಮಗೆ ಇದು ಭಾಳ ಅಡುವು ಕಾಣಿಸ್ತದಂದ್ರ ಜಾಸ್ತಿ ಹುಟ್ಟಿದ್ರೆ ಕಿತ್ತಾಕ್ತಿವಿ.
ಹ್ಮ್.
ಆದ್ರೆ ಅಷ್ಟ್ರೊಳಗನೆ ಏನಾಗ್ತದ್ರಿ, ಈ ನಮ್ಮಲ್ಲಿ ಸಗಣಿ ಗೊಬ್ಬರ ಬಳಸ್ತೀವಿ ಅಂದ್ಮೇಲೆ ನೀವು ಜರಿ ಹುಳ ಮತ್ತೆ ಡೊಂಡು ಹುಳ ಅಂತ ಬರ್ತದೆ. ಅದು ಕಡ್ದಾಗ ಒಂದಷ್ಟು ಗಿಡ ಹೋಗ್ತದೆ. ಆ ಕಾರಣಕ್ಕೆ ಸ್ವಲ್ಪ ಅಡವೆ ಇರ್ತದ್ರಿ ಮೊದಲ.
ಓಕೆ.
ಆಮೇಲೆ ದೊಡ್ಡದಾದ್ಮೇಲೆ ಏನಾಗಂಗಿಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಅಡವೆ ಇಟ್ಟಿರ್ತೀವಿ. ಆನಂತರ ಅದನ್ನ ನಮ್ಗೆ ಎಷ್ಟು ಬೇಕು ಕಂಫರ್ಟಬಲ್, ನಮ್ಗೆ ಎಷ್ಟು ಅನ್ಸ್ತದೆ ಅಷ್ಟು ತೆಗೆದು ಉಳ್ದಿದ್ನ ಉಳ್ಸ್ಕೊಂತೀವಿ
ಈಗ ಒಂದ್ ಎಕರೆಗೆ ಎಷ್ಟು ಬೀಜ ಬೇಕಾಗುತ್ತ ಸರ್ ಇದು?
ಸರ್. ಇದು ಎಕರೆಗೆ ಒಂದು ಅರ್ಧ ಕೆಜಿ ಬೀಜ ನನ್ನ ಲೆಕ್ಕ ಸಾಕ್ರಿ.
ಓ, ಅಂದ್ರೆ ನೀವು ಕೆಜಿ ಗಟ್ಲೆ ಇಡೋದ್ರಿಂದ.
ಹಾ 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 ಕೆಜಿ ಬೀಜ ಅಂದ್ರೆ ಈಗ ನರ್ಸರಿ ಅವರು ಒಂದು ನೀವು 10 ಗ್ರಾಮಿಗೆ 2 ಎಕರೆ ಹೋಗ್ತದೆ. ಒಂದೊಂದೇ ಅಗಿ ಹಾಕ್ತಾರ, ನಾವು ಸ್ವಲ್ಪ ಜಾಸ್ತಿ ಹಾಕ್ತಿವಿ.
ಈಗ ನೀವು ಅಂದ್ರೆ ಸಸಿ ನೀವು ಮಾಡ್ಕೊಳಂಗಿಲ್ಲ, ಅಂದ್ರೆ ಬೆಡ್ ತರ ಮಾಡ್ಕೊಂಡು ನೀವು ಸಪ್ರೇಟ್ ಆಗಿನೂ ಸಸಿ ಎಲ್ಲಿ ಮಾಡ್ಕೊಳಂಗಿಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ರಿ ಇಲ್ರಿ, ನಾವು ಡೈರೆಕ್ಟ್ ಸಾಲಿಗೆ ಬೀಜ ಉರ್ಸುವಂತ ಪದ್ಧತಿ ಸರ್.
ಅಂದ್ರೆ ಮೊದ್ಲಿಂದನೂ ಅದ ಪದ್ಧತಿ ಐತೆ.
ಅದೇ ಪದ್ಧತಿ ಸರ್. ಮೊದಲಿಂದನೂ ನಮ್ಮಲ್ಲಿ ಏನ್ ಮಾಡುದು ಸರ್, ಈ ಉಳ್ಳಾಗಡ್ಡೆ ಅಗಿನ ಮಾಡ್ತೀವಿ ಸರ್ ನಾವು. ಸಸಿ ಮಾಡ್ತೇವೆ. ಆ ಸಸಿ ಒಳಗ ಈಗ ಅಗಿ ಕಿತ್ಕೊಂಡ್ಮೇಲೆ ಮೆಣಸಿನ ಗಿಡ ಇರ್ಲಿ ಅಂತೇಳಿ ಅದ್ರಾಗ ನಾಟಿ ಮಾಡೋರು. ಈಗ ಅದನ್ನೇ ಮಾಡಿರಿ ಸರ್. ಈಗ ನೀವು ಒಂದ್ 4 ಪಟ್ಟೆ ಅದ ನೋಡ್ರಿ, ಅದ್ರೊಳಗೆ ಏನ್ ಮಾಡಿದ್ರೆ ನಾವು ಒಬ್ಬಿಗೆ ಒಂದ್ ಸಾಲ ಒಬ್ಬಿಗೆ ಒಂದ್ ಸಾಲ ಅಂತೇಳಿ ಮೆಣಸಿನ ಗಿಡ ಅವು ಕಿತ್ಕೊಂಡ್ಮೇಲೆ ಅದನ್ನ ಎಡೆ ಹೊಡೆದು ಮತ್ತೆ ಮೆಣಸಿನ ಗಿಡ ಆಗ್ತದೆ ಅಂತ.
ಹ್ಮ್. ಓ, ಈಗ ಇದು ಉಳ್ಳಾಗಡ್ಡೆ ಹಾಕಿದ್ದ ಜಾಗ ಅದ.
ಉಳ್ಳಾಗಡ್ಡೆ ಅಗಿ ಹಾಕಿದ್ವಿ ಸರ್. ಇದ್ರಾಗ ನಾಟಿ ಅಗಿ ನಾನು ಸಸಿ ಮಾಡ್ಕೊಂಡು ಇವ್ನ ಕಿತ್ಕೊಂಡು ನಾವು ಹೊರವಲ್ಕ ಹಚ್ಚುವಂತ ವ್ಯವಸ್ಥೆ ಮಾಡ್ತೇವಲ್ರಿ.
ಹಾ.
ಅವಾಗ ಮೆಣಸಿನ ಗಿಡ ಮಾಡೋ ಅದಕ್ಕೆ ಉರ್ಸೋದ್ ಪದ್ಧತಿ ರೀ ಮೊದಲಿಂದನೇ ಸರ್ ಅದು.
ಹ್ಮ್.
ನಾವೇನ್ ಮಾಡ್ತೀವಿ, ಸ್ವಲ್ಪ ಹೆಚ್ಚಿನ ಪ್ರಮಾಣ ಅಂತಂದ್ರೆ ಈಗ ಅಗಿಗೆ ಸ್ವಲ್ಪ ಇರ್ತೈತಲ್ಲ, ಹಂಗೆ ಎಕ್ಸ್ಟ್ರಾ ಅಂತ ಮತ್ತೆ ಸಾಲ ಬಿಟ್ಕೊಂಡು ಬೇರೆ ಉರಿಸ್ತೀರಿ ಇದನ್ನ
ಹ್ಮ್. ಯಾಕೆ ಅಂದ್ರ ಕಾಯಿ ಅಷ್ಟು ಫೇಮಸ್?
ಸರ್. ಇದು ಒಂದೇನಂತಂದ್ರೆ ಇದು ಕಾಯಿ ಖಾರ ಜಾಸ್ತಿ ಸರ್. ನೀವು ಕೊಳೆ ಬರಲ್ಲ, ಇದು ಕಾಯಿ ಕೊಳೆಯೋದಿಲ್ಲ. ನೀವು 8 ದಿವಸ ಇಟ್ಟು ಸರ್ ಇದು ಬಾಡ್ತತಿ, ಹಣ್ಣಾಗ್ತತಿ, ಕೊಳೆಯಲ್ಲ.
ಹ್ಮ್. ಹ್ಮ್.
ವಿಶೇಷ ವಿಶೇಷ ಇದು ಬಾಡುತ್ತೆ, ಹಣ್ಣಾಗುತ್ತೆ, ಕೊಳೆಯಲ್ಲ.
ಆ ತರ ವಿಶೇಷ. ಹ್ಮ್. ರುಚಿ ಸರ್?
ರುಚಿ ಸರ್ ಫಸ್ಟ್ ಕ್ಲಾಸ್ ರುಚಿ ಇರ್ತದೆ ಸರ್, ಒಳ್ಳೆ ಟೇಸ್ಟ್.
ಹ್ಮ್.
ಚಟ್ನಿ ಗಿಟ್ನಿ ನೀವು ಅದನ್ನ ನಮ್ಮಲ್ಲಿ ಹಿಂಗ ಅದಕ್ಕೊಂದು ವ್ಯವಸ್ಥೆ ನೀವು ಮಾರ್ಕೆಟ್ದೊಳಗ ಆ ಕಾಯಿ ಅಂತ ಹುಡುಕ್ಯಾಡ್ ತಗೊಂಡ್ ಹೋಗ್ತಾರೆ ಕೆಲವೊಂದು ಜನ ಗೊತ್ತಿರೋರು.
ಹ್ಮ್. ಹೌದ್ರಿ.
ಹಂದ್ರಾಳ ಕಾಯಿ ಗಿಡ್ಗಾಯಿ ಅಂತ ಅಂತೀರಿ, ಮೊದಲೆಲ್ಲ ಗಿಡ್ಗಾಯಿ ಅಂತ ಅನ್ನೋರು.
ಹ್ಮ್.
ಬಟ್ ಮಾರ್ಕೆಟ್ದಾಗ ಇದಕ್ಕೆ ಹಂದ್ರಾಳ ಕಾಯಿ ಅಂತಾನೆ ಒಂದು ಹೆಸರು.
ಹೆಸರು
ಅಂದ್ರೆ ನಮ್ಮಲ್ಲಿ ಸ್ವಲ್ಪ ಯಥೇಚ್ಛವಾಗಿ ಬೆಳಿತಾರೆ ಸರ್. ನಾನೊಬ್ಬನೇ ಅಲ್ಲ, ಇಡೀ ನಮ್ಮ ಊರಲ್ಲಿ ಪ್ರತಿಯೊಬ್ಬರು ಬೆಳಿತಾರೆ ಇದನ್ನ.
ಇದನ್ನ ಅಂದ್ರೆ ಎಲ್ಲರ ಹತ್ರನೂ ಬೀಜ ಅವರೇ ತೆಗೆದಿಟ್ಕೊಂತಾರ.
ಹೌದು, ಎಲ್ಲರ ಹತ್ರ ಸಿಗ್ತದೆ ಸರ್. ಎಲ್ಲರೂ ತಮ್ಮ ತಮ್ಮ ಬೀಜ ತಾವೇ ತಗೊಂಡು ತಾವೇ ಮಾಡ್ತಾರೆ.
ಓಕೆ.
ಏನೋ ಈ ವರ್ಷ ಹಾಕಿಲ್ಲ, ಮುಂದಿನ ಸರಿ ನಮ್ಮ ಹತ್ರ ತಗೊಂತಾರ, ನಾವು ಹಾಕಿಲ್ಲ ಅವ್ರ ತೆಸ್ಕೊಂಡಿರ್ತಾರೆ.
ಹಾ, ಸ್ವಲ್ಪ ಬೀಜ ಕೊಡ್ರಿ ಅಂತ.
ಈ ಟೈಪ್ ಅದ ಸರ್.
ಬಟ್ ಯಾಕೆ ಅಂದ್ರೆ ನೀವು ಬದ್ಲಿ ಈಗ ಇದಕ್ಕಿಂತ ಚೊಲ್ ಚೊಲೋ ತಳಿ ಬಂದವು, ಉದ್ದ ಬಂದವು, ಇನ್ನೂ ಚೆನ್ನಾಗಿರೋ ತಳಿ ಬಂದವು, ಆಮೇಲೆ ಜಾಸ್ತಿ ಇಳುವರಿ ಬರೋ ಅಂತ ಬೀಜ ಬಂದವು, ಅದನ್ನೆಲ್ಲ ಬಿಟ್ಟು ಇದಕ್ಕೆ ಯಾಕಂತ?
ಹೌದು, ಇಲ್ಲ ನಮಗೆ ಸರ್ ಇದು ಚೆನ್ನಾಗಿದೆ. ಇದರಲ್ಲಿ ನಾವು ಜಾಸ್ತಿ ಏನಂತಂದ್ರೆ ಇದಕ್ಕೆ ಒಳ್ಳೆ ಮಾರ್ಕೆಟ್ ಐತೆ ಸರ್. ಇದು ನೀವು ಉದ್ದ ಕಾಯಿಗಳದಾವಲ್ಲ 4,000 ರಿಂದ 5,000 ಮಾಡ್ತಾರೆ ಸರ್. ಸರ್ ಇವತ್ತು ಇದು ಪ್ರೆಸೆಂಟ್ ಈ ವರ್ಷ 18,000 ಸ್ಟಾರ್ಟಿಂಗ್ 18,000 ಮಾರಿ ಸರ್.
ಹ್ಮ್.
ಇದು 18,000 ಸ್ಟಾರ್ಟಿಂಗ್ ಮಾರಿದ್ದು.
18,000? ವಾ.
ಅಲ್ಲಿಂದ ಈಗ ನಾನು 10 11,000 12,000ವರೆಗೆ ನಾನು ಮಾರಿದ್ದೀನಿ.
ಹ್ಮ್.
ನನ್ನ ಕಾಯಿನೇ 12,000ವರೆಗೆ ಮಾರಿದ್ದೀನಿ.
ನಿಮ್ ಕಾಯಿನ ಟೋಟ್ಲಿ?
ಹೌದು ಹೌದು, ನಾನೇ ಮಾರಿದ್ದೀನಿ. ಪ್ರೆಸೆಂಟ್ ಸ್ವಲ್ಪ ಬೇಸಿಗೆಯಲ್ಲಿ ದೌಡ್ ಬೇಗ ಬಂದಿದ್ವು, ಅವಾಗ ಸ್ವಲ್ಪ ಬರೋದು ಕಡಿಮೆ ಇಳುವರಿ, ಬಿಸಿಲಿಗೆ ಸ್ವಲ್ಪ ಕಡಿಮೆ ಸರ್.
ಹ್ಮ್.
ನಾನೇನ್ ಮಾಡ್ತೀನಿ, ಮೇ ಎಂಡ್ ಅಥವಾ ಜೂನ್ ಫಸ್ಟ್ ಇಡ್ತೀವಿ ಇದನ್ನ ನಾಟಿ ಮಾಡೋದು. ಸ್ವಲ್ಪ ಅದಕ್ಕಿಂತ ಮುಂಚೆ ಮಾಡಿದ್ರೆ ಸ್ವಲ್ಪ ಕಾಪಾಡೋದು ಕಷ್ಟ, ಬಿಸಿಲು ಜಾಸ್ತಿ ಇರ್ತದಲ್ಲ. ನೀರು ನಮ್ದು ಬೋರ್ವೆಲ್ ನೀರು, ಸ್ವಲ್ಪ ನೀರು ಸಿಗಿದ್ರೆ ಏನೋ ಬರ್ಬೋದೇನೋ. ಆದ್ರೆ ಬಿಸಿಲಿಗೆ ನೀವು ವಾತಾವರಣಕ್ಕೆ ಪೂರಕವಾಗ ನಾವೇನ್ ಮಾಡ್ತೀವಿ, ಸ್ವಲ್ಪ ಅವಾಗ ನಮಗೆ ವಾತಾವರಣ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಗ್ತಾ ಬರುತ್ತೆ ಸರ್.
ಜೂನಿಂದ ಮತ್ತೆ ಮಳೆ ಸ್ಟಾರ್ಟ್ ಆಗ್ತದೆ. ಆ ಸಲುವಾಗಿ ನಾವು ಜೂನಿಂದನೇ ಸ್ವಲ್ಪ ಇಡೋದು ಇದನ್ನ.
ಅಂದ್ರ ಇದನ್ನ ನಾಟಿ ಮಾಡ್ಬೇಕಾಗಿರೋ ಸೀಸನ್ ಯಾವ್ದು? ಅಂದ್ರೆ ಯಾವ ಟೈಮಿಗೆ ನಾಟಿ ಮಾಡಿದ್ರ?
ಅದೇ ಸರ್, ಮೇ ಎಂಡ್ ಅಥವಾ ಜೂನ್ ಫಸ್ಟ್.
ಜೂನ್ 1 ಅದೇ ಟೈಮ್ಗೆ.
ಅದೇ ಟೈಮ್. ಅದಕ್ಕಿಂತ ಬೇಗ ಇಟ್ಟರೆ ಸ್ವಲ್ಪ ಬರಲ್ಲ. ನಮ್ಮಲ್ಲಿ ಹಾಕಿ ನೋಡಿದೀವಿ, ಆ ಬಿಸಿಲಿಗೆ ಆಗಂಗಿಲ್ಲ ಸರ್, ಉಡ್ತದೆ ಮತ್ತೆ ಸಾಯ್ತದೆ.
ಅಂದ್ರೆ ಈಗ ಮೆಣಸಿನ್ಕಾಯಿನ ನಾವು ಯಾವ ದಿನದಾಗಾದ್ರೂ ಸಸಿ ಹಾಕ್ಬೋದು ಅಂತ ಅಂತಾರ.
ಅವು ಕೆಲವೊಂದಿಷ್ಟು ಏನು ಈಗ ಸೀಡ್ಗಳು ಬಂದಿದೆ ಸರ್, ಅವು ಬೇಸಿಗೆಯಲ್ಲೆಲ್ಲ ಬೆಳೀತಾರೆ, ಬರಲ್ಲ.
ಬಟ್ ಇದು ಬರಲ್ಲ ಹಂಗೆ.
ನಾವು ಹಾಕಿ ಟ್ರೈ ಮಾಡಿ ಕೆಲವೊಂದು ಸರಿ ಚೆಕ್ ಮಾಡಿದಾಗ ಬಂದಿಲ್ಲ ನಮಗೆ. ಇದು ಆ ಟೈಮ್ದಾಗ ಪೂರ್ವಕವಾಗೈತಿ, ನಮ್ಗೆ ಆ ಮಾರ್ಕೆಟ್ ಸ್ವಲ್ಪ ಸಿಗ್ತದ. ನಮ್ಮಲ್ಲಿ ಮೊದಲು ಇದೊಂದು ಕಾನ್ಸೆಪ್ಟ್ ರೈತರಿಗೆ ಇರೋದು ಹೆಂಗಿತ್ತು ಸರ್ ನಮ್ಮಲ್ಲಿ ಅಂದ್ರೆ, ಇದು ಸಂತಿ ಖರ್ಚಿಗೆ ಅಂತ ನಮ್ಮಲ್ಲಿ ಪ್ರತಿಯೊಬ್ಬರು ಹಾಕೋರು ಇದನ್ನ.
ಏನ್ ಸಂತಿ ಖರ್ಚು ಅಂದ್ರೆ ಹೆಂಗೆ?
ಅಂದ್ರೆ ಒಂದು ಈಗ ಸ್ಟಾರ್ಟ್ ಆಯ್ತು ಅಂದ್ರೆ ನೀವು ಮನೆ ಸಂತಿ ಖರ್ಚು 15 ದಿವಸಕ್ಕೆ ಒಂದ್ಸರಿ ಕಟಾವ್ ಸರ್. ಇದು 15 ದಿವಸಕ್ಕೆ ಒಂದು 15ರಿಂದ 20 ಸಾವಿರ ಬರ್ತದೆ ಸರ್ ಒಂದು ಶಾಳಿನ ಕೂಲಿಗೆ ನಮ್ಮ ಮನೆ ಸಂತಿಗೆ ಅಂತೇಳಿ ಮೊದಲು ಮಾಡೋರಿ. ಮೆಣಸಿನ ಗಿಡ ಅಂದ್ರೆ ನೀವು ಯಾರು ಸರ್ ಇದನ್ನ 10 ಗುಂಟೆಗೆ ಹೆಚ್ಚಿಗೆ ಮಾಡಂಗಿಲ್ಲ ನಮ್ಮಲ್ಲಿ, ಪ್ರತಿಯೊಬ್ರು ಅಷ್ಟೇ ಮಾಡೋರು.
ಅತ್ತೆ ಗುಂಟೆ.
10 ಗುಂಟೆ 10 ಗುಂಟೆ ಮಾಡ್ಕೊಂಡು ಅಂದ್ರೆ ಲೇಬರ್ ಸ್ವಲ್ಪ ಜಾಸ್ತಿ ಬೇಕು ಸರ್.
ಗ್ರೇಟ್. ಹಾ,
ಒಬ್ರು ಲೇಬರ್ 30 ಕೆಜಿ ಸ್ಟಾರ್ಟಿಂಗ್ ಇರ್ತಾರೆ, ಆಮೇಲೆ 15 ಕೆಜಿ ಇರ್ತಾರೆ ಸರ್. ಈಗ ಗಿಡ ಬೆಳೆದ ಮೇಲೆ ಕಾಯಿ ಇರೋದು ಕಡಿಮೆ, ಕಾಯಿ ಸಣ್ಣ ಸರ್, ಈಡ ಹಂಗಿಲ್ಲ, ಇದು ಕಾಣ್ತದೆ ನಿಮಗೆ.
ಹೌದ್ರಿ.
ಕಾಯಿ
ಹಬ್ಬಬ್ಬ ಅಂದ್ರೆ ಒಂದು 2.5ರಿಂದ 3 ಇಂಚ್ ಉದ್ದ ಇರ್ಬೇಕು.
3 ಇಂಚ್ ಇಲ್ಲ ಸರ್, 2 ಇಂಚ ಎಕ್ಸ್ಟ್ರಾ ಅಷ್ಟೇ, 2 ಇಂಚ ಸರ್ ಅದು, 2-2.5 ಇಂಚ್ ಭಾಳ ಸರ್ ಅದು ಸ್ಟಾರ್ಟಿಂಗ್ ಅಂತದಾಗ.
ಹಾ, 2, 2.5 ಇಂಚ್ ಅಷ್ಟೇ. ಹೌದು.
ಇನ್ನು ಇದಕ್ಕಿಂತ ಗಿಡ್ಡ ಬರುತ್ತೆ ಸರ್. ಇನ್ನೊಂದು ಕಟಾವಿಗೆ ಭಾಳ 2 ಇಂಚಿಗಿಂತ ಕಡಿಮೆ ಬರುತ್ತೆ ಸರ್ ಇದು.
ಓಕೆ,
ಅಂದ್ರೆ ಹಂತ ಹಂತ ಕಡಿಮೆ ಆಗ್ತಾ, ಸೈಜ್ ಕಡಿಮೆ ಆಗ್ತಾ ಹೋಗ್ತದೆ ಸರ್.
ಸೈಜ್ ಕಡಿಮೆ ಆಗುತ್ತೆ.
ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿರ್ತೈತಿ.
ಗೊಬ್ಬರ ಆ ಥರ ತಿಪ್ಪಿ ಗೊಬ್ಬರ ಹಾಕಿ.
ತಿಪ್ಪಿ ಗೊಬ್ಬರ ಹಾಕಿದ್ವಿ ಸರ್. ತಿಪ್ಪಿ ಗೊಬ್ಬರ ಮೊದಲು ನಾವು ನೇಗಿಲು ಹೊಡೆದು ಅದನ್ನ ಗೊಬ್ಬರ ಅದನ್ನ ಹೊಲ ಹದ ಮಾಡಿ, ರೂಟ್ ಹೊಡೆದು ಹೊಲ ಹದ ಮಾಡ್ತೀವಿ. ಆಮೇಲೆ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ಊರಿಸ್ತೀನಿ ಸರ್ ನಾನು. ತಿಪ್ಪಿ ಗೊಬ್ಬರ ಕಂಪಲ್ಸರಿ, ತಿಪ್ಪಿ ಗೊಬ್ಬರ ಹಾಕಿದ್ರೆ ಮಾತ್ರ ಒಳ್ಳೆ ಇಳುವರಿ ತೆಗಿಯಕ್ಕೆ ಸಾಧ್ಯ.
ಎಷ್ಟು ತಿಪ್ಪಿ ಗೊಬ್ಬರ?
ಇನ್ನೂ 1 ಎಕರೆ 2 ಗಾಡಿ ಹಾಕ್ಬೇಕು ಸರ್. ಬಟ್ ಅದು ನಾಟಿನ ಏನು ಸಾಯ್ತೈತಿ ಗೊಬ್ಬರ ಹಾಕೋದ್ರಿಂದ, ಇಲ್ಲ ಅಂತಲ್ಲ, ಆದ್ರೆ ಗಿಡ ಚೆನ್ನಾಗಿ ಬೆಳಿತೈತಿ. ಡೊಣ್ಣಿ ಹುಳ ಅಂತ ಬರ್ತೈತಿ ಸಗಣಿ ಗೊಬ್ಬರದೊಳಗೆ, ಮತ್ತೆ ಜರಿ ಅಂತ ಬರ್ತೈತಿ.
ಹೌದು.
ಅವು ಗಿಡ ಕಡಿದಿದ್ರಿ, ಬಟ್ ಗಿಡ ಚೆನ್ನಾಗಿ ಬೆಳಿತೈತಿ. ಹಂಗಾಗಿ ಸಗಣಿ ಗೊಬ್ಬರ ಸ್ವಲ್ಪ ಜಾಸ್ತಿ ಬೆಳಿತೈತಿ. ಅಥವಾ ಕುರಿ ಗೊಬ್ಬರ ಹಾಕ್ಬೇಕು
ಒಂದ್ ಕ್ವಿಂಟಲ್ ಏನ್ ಸಿಗ್ತೈತಿ?
ಸರ್. ಇವಾಗ ಮಾರ್ಕೆಟ್ ಕಡಿಮೆ ಆಗೈತ್ರಿ. ನನಗೆ 4ನೇ ಸಾರಿ ಹರಿಬೇಕಾದ್ರೂ ಒಂದ್ ಸರಿ ಅಷ್ಟೇ ಒಂದು 9,000 ಸಿಕ್ತು. ಈಗ ಬೇರೆ ಕಾಯಿಗಳು ಹಲವಾರು ಟೈಪ್ ಕಾಯಿಗಳು ಬರೋದ್ರಿಂದ ಸ್ವಲ್ಪ ನಮ್ಮಲ್ಲಿ ಏನಾಗ್ತದೆ ಸರ್, ಹಿಂದೆ ಇರೋದು ಸ್ವಲ್ಪ ಲೇಟ್ ಆಗಿಟ್ಟಿರೋ ಈ ಕಾಯಿ ಜಾಸ್ತಿ ಇದಾವೆ ಸ್ವಲ್ಪ ನಮ್ಮಲ್ಲಿ ಜಾಸ್ತಿ ಅದು. ಮಾರ್ಕೆಟ್ ವ್ಯವಸ್ಥೆ ನೋಡ್ರಿ ಅದು ಸ್ಥಿರವಾಗಿರಲ್ಲ.
ಹೌದೌದು.
ನಮಗೆ ಒಂದು ಲೆಕ್ಕ ಇರ್ತದೆ ಸರ್, 2 ಸಾರಿ ಒಳ್ಳೆ ರೇಟ್ ಸಿಗುತ್ತೆ, ಮಿನಿಮಮ್ 2 ರೇಟ್ ಸಿಗುತ್ತೆ, ಆಮೇಲೆ ಕಡಿಮೆ ಆಗ್ತದೆ. ಬಟ್ ಏನು ನಮ್ಗೆ 4ರಿಂದ 6ರಿಂದ 5,000 7,000 ಮಾರಿದ್ರು ನಮ್ಗೆ ಲಾಸ್ ಅಲ್ಲ. ಸ್ವಲ್ಪ ಒಳ್ಳೆ ಲಾಭ ಬರ್ಬೇಕಂದ್ರೆ 8ರಿಂದ 10,000 ಮಾರ್ಬೇಕು ಸರ್, ನಮ್ಗೆ ಪರವಾಗಿಲ್ಲ ಸರ್.
ನಿಮ್ಗೆ ಹೆಂಗ್ ರೇಟ್ ಚೆನ್ನಾಗ್ ಸಿಕ್ಕಿದೆ?
ನನಗೆ 11,000 12,000 ಮಾರಿದ್ದೀನಿ ಸರ್.
ಡಬಲ್ ಈಗ.
3 ಟೈಮ್ ಒಳ್ಳೆ ರೇಟ್ ಮಾರಿದ್ದೀನಿ. 3 ಟೈಮ್ ನನಗೆ ಒನ್ ಟೈಮ್ ಮಾರಿದ್ರೆ 70ರಿಂದ 80,000 ಆಗಿದೆ ಸರ್.
ಗ್ರೇಟ್.
2 ಟೈಮು ಒಳ್ಳೆ ರೇಟು, ಮತ್ತು ಸ್ವಲ್ಪ ಕಾಯಿ ಕಡಿಮೆ ಐತೆ. ಮೊದಲು 4 ಕ್ವಿಂಟಲ್, 4 ಕ್ವಿಂಟಲ್ ಆದಾಗ ಅವಾಗ 12ರಿಂದ 13,000 ಐತೆ ಬಿಡ್ರಿ. ಅವಾಗ ಒಂದು 20 ಒನ್ ಟೈಮ್ ಒಂದು 30,000 ಆಗೈತಿ, ಆನಂತರ 50,000ಕ್ಕೆ ಆಗೈತಿ. ಹಿಂಗೆ ಅಮೌಂಟ್ ಲೆಕ್ಕದಾಗ ಹೇಳ್ಬೇಕಂದ್ರೆ ಆನಂತರ 80 80 80 ಸರ್.
ಓಕೆ.
4ನೇ ಸಾರಿ ಸ್ವಲ್ಪ ಕಡಿಮೆ ಆಯ್ತು, 60,000 ಆಯ್ತು.
10 ಗುಂಟೆದಲ್ಲಿ 10 ಗುಂಟೆದಲ್ಲಿ ಲಕ್ಷ ನೋಡ್ತೀವಿ ಅಂದ್ರೆ ಗುಣ ಅಲ್ಲ, ಆ ಮೆಕ್ಕೆಜೋಳ ಒದ್ದಾಡ್ಬೇಕು.
ರೇಟ್ ಕಡಿಮೆ ಆಯ್ತು, ಕಾಯಿ ಜಾಸ್ತಿ ಇತ್ತು. ಹಾಂ ಪರವಾಗಿಲ್ಲ ಸರ್. ಮೆಕ್ಕೆಜೋಳ ನೀವು 10 ಗುಂಟೆ ಬೆಳೆದ್ರೆ ನಾವು 10 ಎಕರೆದಾಗೂ ಲಾಭ ಉಳಿಯಂಗಿಲ್ಲ, ಆ ಲೆಕ್ಕ ಆಗಿದೆ.
<laughs> ಹಂಗತೆ ಆಗೈತೆ ಅದು.
ಬಟ್ ಅದು ಏನ್ ಮಾಡೋದು ಹಂಗೆ ಸರ್. ಮತ್ತೆ ಇದನ್ನೇ ಭಾಳ ಹಾಕಿದ್ರೆ ನಡೆಯಂಗಿಲ್ಲ ಸರ್.
ಮತ್ತೆ ಮಾರ್ಕೆಟ್ ಸಮಸ್ಯೆ ಆಗುತ್ತೆ.
ಲೇಬರ್ ಮಾರ್ಕೆಟ್ ಸಮಸ್ಯೆ, ಲೇಬರ್ ಸಮಸ್ಯೆ, ಮಾರ್ಕೆಟಿಂಗ್ ಇದು ಇಷ್ಟೇ ಕರೆಕ್ಟ್ ಸರ್. ಹೆಚ್ಚು ಮಾಡಿದ್ರೆ ಈಗ ನೀವು ಯಾವುದೇ ಹೋಗ್ರಿ, ನೀವು ಯಾವುದೇ ಮಾಲ್ ಜಾಸ್ತಿ ಹೋಯ್ತು ಅಂದಾಗ ಅದಕ್ಕೆ ಸಹಜವಾಗಿ ಬೆಲೆ ಕಡಿಮೆ ಆಗ್ತೈತಿ, ನಾವು ಲಾಸ್ ಅನುಭವಿಸ್ತೀವಿ.
10 ಗುಂಟೆ. ಹೌದು.
ನಾವು ರೈತರಲ್ಲಿ ಏನ್ ಮಾಡ್ತೀವಿ, ಇಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತೀವಿ ಸರ್. ಜಾಸ್ತಿ ಯಾವ ಮಾಲ್ ಐತೆ ಅಂತಂದ್ರೆ ನಾವು ಅವ್ರು ಹರಿದ್ಮೇಲೆ ನಾವು ಹರಿತೀವಿ. ಒಂದೇ ಟೈಮ್ಗೆ ನಮ್ಮ ಮಾಲ್ ಜಾಸ್ತಿ ಹೋದಾಗ ಮಾರ್ಕೆಟ್ ಕುಗ್ತದೆ.
ಓ, ಇಲ್ಲಿ ನೀವು ಹಂಗ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತೇನೆ.
ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಈಗ ಇಷ್ಟು ಜನ ಇವತ್ತು ಹರಿಯಾಕತ್ತಾರ, ನಾವು ಬಿಡ್ತೀವಿ, ಮತ್ತೆ ಅವ್ರದ್ದು ಮುಗೀತದಂತಂತಕ್ ನಾವು ಹರಿತೀವಿ.
ಗ್ರೇಟ್.
ಅಂದ್ರೆ ಮಾತ್ರ ಮಾರ್ಕೆಟಿಂಗ್ ಒಳ್ಳೆ ಮಾರ್ಕೆಟ್ ತಗೊಳಕ್ ಸಾಧ್ಯತೆ.
ಗ್ರೇಟ್. ಹೌದೌದು, ನಿಜ. ಎಲ್ಲಿ ಮಾರ್ಕೆಟ್ ನಿಮ್ದು ಎಲ್ಲಿ?
ಮತ್ತೆ ನಾನು ಅವರು ಒಮ್ಮಕ್ಲೆ ಸರ್, ನಾವು ಕೊಪ್ಪಳನ ಕಡಿಮೆ ರೀ, ಗದಗ ಹೋಗ್ತೀವಿ.
ಗದಗ್ ಮಾರ್ಕೆಟ್. ಅಲ್ಲಿ ಚೆನ್ನಾಗಿದೆಯಾ ಮಾರ್ಕೆಟ್?
ಕೊಪ್ಪಳ ಹೋಗ್ತೈತಿ ಚೆನ್ನಾಗಿ ಸರ್ ಮಾರ್ಕೆಟ್. ಗದಗ್ನೇ ನೀವು ಸುಮಾರು ಒಂದು 10-15 ಕ್ವಿಂಟಲ್ವರೆಗೆ ಗದಗ್ನ ಸೇಲ್ ಆಗತ್ತೆ ರೀ. ಇಲ್ಲೊಂದು 3ರಿಂದ 4 ಕ್ವಿಂಟಲ್ ಅಷ್ಟೇ ಸರ್ ಕೊಪ್ಪಳ ತಗೋತಾರೆ. ಇಲ್ಲಿ ಅದೇ ರೇಟ ಸಿಗ್ತತಿ, ಬಟ್ ತಗೊಳೋರ್ ಕಡಿಮೆ.
ಯಾಕಂಗ ಯಾಕಂಗ್ರಿ ಅಣ್ಣ?
ಗದಗ್ನ ಜಾಸ್ತಿ ತಗೊಂತಾರೆ ಸರ್. ಅದೇನ್ ಗೊತ್ತಾಗ್ತಿಲ್ಲ, ಗದಗ್ನಲ್ಲಿ ಜಾಸ್ತಿ ಖರ್ಚಾಗುತ್ತೆ ಸರ್. ಇದು ಇಲ್ಲಿ ತಗೊಂತಾರೆ ಗಿಡಗಾಯಿ ಅಂದ್ರೆ ಇಲ್ಲಿ ಅದ್ರದ್ದು ಒಂದು ಸಪ್ರೇಟ್ ಅದಕ್ಕೊಂದು ವ್ಯವಸ್ಥೆ, ಅದ್ರದ್ದೊಂದು ಮರ್ಯಾದೆನೇ ಬೇರೆ. ಆಚೆ ಈ ಕಾಯಿಗೆ, ಈ ಕಾಯಿಗೆ ಇರೋ ಒಂದು ವ್ಯವಸ್ಥೆನೇ ಬೇರೆ ಸರ್. ಅಲ್ಲಿ 2000 ಮಾರುತ್ತೆ, ಇದು 8000 ಮಾರುತ್ತೆ.
ಹೌದ್ರಿ.
ಬೇರೆ ಕಾಯಿಗಳು 2,000 ರಿಂದ 3,000 ಇರುತ್ತೆ ಸರ್. ಎಲ್ಲ ನೀವು ಉದ್ದ ಕಾಯಿಗಳದಾವಲ್ಲ, ಭಾಳ ಅಂದ್ರೆ 3,000 ಅಷ್ಟೇ
ಸ್ಪ್ರೇ ಮಾಡಲ್ಲ ಅಂತ ಅಂದ್ಬಿಟ್ರಿ, ಬಟ್ ಇದಕ್ಕ ಮುಟ್ರಿ ರೋಗ ಮಾಮೂಲಿ ಮೆಣಸಿ ಅಂತಂದ್ರ,
ಸರ್. ಅದು ಮುಟ್ರೋಗ ಮಾಮೂಲಿಯಾಗಿ ಬಂದ್ಬಿಡು ಸರ್, ನಂದು ಬಂದಿರ್ತದೆ ಸರ್.
ಬಟ್ ಅದಕ್ಕೆ ಏನ್ ಮಾಡ್ತೀರಿ?
ಮುಟ್ರೋಗ ನಾನು ಏನು ಮಾಡಲ್ಲ ಸರ್. ಅದು ನನ್ನ ಪ್ರಕಾರ, ನನ್ನ ಅನಿಸಿಕೆ ಪ್ರಕಾರ ಅದು ವಾತಾವರಣದ ಪ್ರಕೃತಿ ವಿಕೋಪ ಸರ್. ಅದು ನೀವು ಯಾವ ಔಷಧಿ ಹೊಡೆದ್ರು ನಾನು ಸುಮಾರು ವರ್ಷ ನಮ್ಮ ಸಣ್ಣವರಿದ್ದಂಗಿಂದ ನೋಡಿದೀವಿ, ಹೊಡಿತಿದ್ವಿ ನಾವು ಮೊದಲೆಲ್ಲ. ಅದಕ್ಕೆ ಚಿಲ್ಲಿ ರನ್ ಅಂತ ಒಂದು ಒಳಮುಟ್ರಿ ಬರುತ್ತೆ ಸರ್, ಪೆಗಸಸ್ ಅಂತೇಳಿ ಹೊರಮುಟ್ರಿ ಅಂತ ಹಿಂಗೆ ಹೊಡೆದ ಎಲ್ಲ ಔಷಧಿಗಳನ್ನು ಹೊಡೆದಿದ್ವಿ.
ಏನು?
ಸಿಜೆಂಟಾ ಕಂಪ್ನಿ ಸರ್ ಅದು. ಹೊಡೆದಾಗ ಏನು ಕಡಿಮೆ ಆಗ್ತದೆ, ಮತ್ತೆ ಬರೋದು, ಹಿಂಗಾಗೋದು. ನಾವೇನ್ ಮಾಡಿದ್ವಿ ಒಂದ್ ಸಾರಿ ಸರ್, ಅದು ಸಾಕಾಗಿ ಬಿಟ್ವಿ ಅದನ್ನ ಬೇಡ ಅಂತ. ಸುಮಾರು ಇದು 6ನೇ ವರ್ಷ ಸರ್ ನಾನು ಔಷಧಿ ಹೊಡಿದೇ ಇರೋದು. ಆವಾಗ ಏನ್ ಬಿಟ್ಟಾಗ ತನ್ನಷ್ಟಕ್ಕೆ ತಾನೇ ಮುಟ್ರಿ ಕ್ಲಿಯರ್ ಆಯ್ತು ಸರ್. ಅದು ಒಂದ್ 2-3 ಸರಿ ಹೊಡೆದ್ವಿ, ಒಂದ್ ಸರಿ ಇದು ಮುಟ್ರಿ ಬಂತ ಅನ್ಸರ್, ಅದು ಬೇಗ ಹೋಗಂಗಿಲ್ಲ ಅದು.
ಹೌದು,
ನೀವು ಯಾವ ಔಷಧಿ ಅಂಗಡಿ ಓಪನ್ ಚಾಲೆಂಜ್ ಸರ್, ನಾವು ಔಷಧಿ ಅಂಗಡಿ ಚಾಲೆಂಜ್ ಮಾಡ್ತೀನಿ ಸರ್. 2000 ರೂಪಾಯಿ ಔಷಧಿ ನಾನು 10,000 ಕೊಡಕ್ಕೆ ರೆಡಿ ಇದೀನಿ, ಒಂದ್ ಸರಿ ಹೋಗ್ಬೇಕು. ಅಂತದ್ ಔಷಧಿ ಇದ್ರೆ ಕೊಡಂತ ಹೇಳ್ರಿ, ಮುಟ್ರಿ ಬೇಕಾದ್ರೆ ಹೋಗಲ್ಲ ಸರ್.
ಹೋಗಲ್ಲ.
ಸರ್ 4 ಡೋಸ್ ಹೊಡೆದ್ರು ಹೋಗಿಲ್ರಿ.
ಈಗ ನೀವ ಬೀಜ ತೆಗೆದಿಟ್ಕೊಂಡು ವಾಪಸ್ ನೀವ ಮತ್ತೆ ಇದನ್ನ ಬೀಜ ನಾಟಿ ಮಾಡೋದ್ರಿಂದ ವರ್ಷದಿಂದ ವರ್ಷಕ್ಕೆ ಏನಾರು ಇಳುವರಿಲಿ ಏನಾರು ವ್ಯತ್ಯಾಸ ಆಗುತ್ತಾ?
ಬದಲಾವಣೆ ಕಂಡು ಹಂಗೇನ್ ಆಗಿಲ್ಲ ಸರ್. ನಾವು ಮೇಂಟೆನೆನ್ಸ್ ಹೆಂಗ್ ಮಾಡ್ತೀವಿ ಅದಕ್ಕೆ ಇನ್ನೂ ಹೆಚ್ಚು ಇಳುವರಿ ತೆಗೆದಿನ ಹೊರತು ಕಡಿಮೆ ಆಗಿಲ್ಲ.
ಓಕೆ, ಯಾಕಂದ್ರ ಪ್ರತಿ ವರ್ಷನೂ ಮತ್ತೆ ಅದೇ ಬೀಜ ನಾವು ನಾಟಿ ಮಾಡೋದ್ರಿಂದ ಇಳುವರಿಲಿ ಏನಾರು ವ್ಯತ್ಯಾಸ ಆಗುತ್ತಾ ಅಂತ?
ಹಾ ಹಾ ಈಗ ನೋಡ್ರಿ, ಫಲವತ್ ನಾವು ಈ ಕಾಯಿ ಬೀಜ ಇಡ್ಬೇಕಾದ್ರೆ ಇದ್ರ ಒಳ್ಳೆ ಕಾಯಿಗಳನ್ನ ಆರಿಸಿ ನಾವು ಬೀಜ ಮಾಡ್ತೀವಿ.
ಹೆಂಗ ಬೀಜ ಆರಿಸ್ತೀರ?
ಅಂದ್ರೆ ಫುಲ್ ರೆಡ್ ಆಗಿ ಇಲ್ಲಿ ಸರ್, ಇದ್ರಲ್ಲಿ ನೋಡ್ರಿ, ನಾವು ಸಪ್ರೇಟ್ ಹಣ್ಣಿಗೆ ಅಂತ ಬಿಡಂಗಿಲ್ಲ ಸರ್. ಇದ್ರಲ್ಲೇ ಉಳಿದಿರೋ ಕಾಯಿಗಳು ಹಣ್ಣಾಗಿರ್ತಾವ, ಫುಲ್ ರೆಡ್ ಆಗಿರೋ ಸರ್. ಇದು ಹಿಂಗೈತಲ್ಲ ತಗೊಳಂಗಿಲ್ಲ. ಇದಕ್ಕಿಂತ ಫುಲ್ ಇನ್ನೂ ಸ್ವಲ್ಪ ದಿವಸ ಇದ್ರಾಗ ಹಣ್ಣಾಗಕ್ ಬಿಡ್ತೀವಿ ನಾವು. ಕಂಪ್ಲೀಟ್ ರೆಡ್ ಆದ್ಮೇಲೆ ಇದನ್ನ ತುಂಬ ತೆಗೆದಿಡ್ತೀವಿ ಸರ್. ಇದನ್ನ ಹಂಗೆ ಇಡಂಗಿಲ್ಲ. ಹಣ್ಣಿಗೆ ಅಂತಂದ್ಮೇಲೆ ಇದನ್ನ ತುಂಬ ತೆಗೆದ ಒಣಗಿಸ್ತೇವೆ.
ಯಾಕಣ್ಣ ಹಂಗೆ?
ಅದು ನಮ್ಮ ಹಿಂದೆ ಹಿರಿಯರು ಮಾಡ್ಕೊಂಡ್ ಬಂದ ಪದ್ಧತಿ ಅದು. ಇನ್ನೂ ಅದ್ರದ್ದು ಪೂರ್ಣ ನಾವು ವಿಶ್ಲೇಷಣೆಗೆ ಹೋಗಿಲ್ಲ. ಬಟ್ ಈ ಟೈಪ್ ಮಾಡ್ಕೊಂಡ ಬಂದೀವಿ ಸರ್ ನಾವು.
ಓಕೆ,
ಈ ಹಿಂಗ್ ಮಾಡಿ ಒಣಗಿಸ್ತೇವೆ ನಮ್ಮಲ್ಲಿ ನಮ್ಮ ತಾಯಿಯವರೆಲ್ಲ. ಇದು ಈಗ ನಾವು ಹರ್ಕೊಂಡು ಹೋದ್ವಿ ಅಂದ್ರೆ ಒಂದ್ ಸರಿ ಹಣ್ಣು ಆರಿಸ್ತೀವಿ. ನಾವು ಇನ್ನೊಂದ್ ಏನ್ ಮಾಡ್ತೀವಿ, ಮಾರ್ಕೆಟಿಗೆ ಕಳ್ಸ್ಬೇಕಾದ್ರೆ ಪ್ರತಿ ಕಾಯಿ ತಪ್ಪಲ ಕೂಡ ಆರಿಸಿ ಹಣ್ಣು ಬೇರೆ ಮಾಡಿ ತಪ್ಪಲ ಬೇರೆ ಮಾಡಿ ಸ್ವಚ್ಛ ಮಾಡಿ ಕಳಿಸ್ತೇನೆ ನಾವು ಯಾವಾಗ್ಲೂ. ಇದು ನಾವಂತಲ್ಲ, ನಮ್ಮಲ್ಲಿ ಮಾಡೋದು ಹಂಗದ.
ನೀಟಾಗಿ ಶಿಸ್ತಾಗಿರ್ಲಿ ಅಂತ.
ಇದಕ್ಕೆ ನೀವು ಗದಗ ಮಾರ್ಕೆಟಿಗೆ ಹೋದ್ರೆ ಒಂಥರ ಬಂಗಾರ ಇಟ್ಟಿರ್ತಾರ ಸರ್. ಎಲ್ಲಾ ಕಾಯಿಗಳು ಕಾಯಿಪಲ್ಲೆ ಒಂದ್ ಸೈಡ್, ಇದು ಒಂದ್ ಸಪ್ರೇಟ್ ಒಂದ್ ಸೈಡ್ ಇಟ್ಟಿರ್ತಾನ್ರಿ ಅವ.
<laughs>
<laughs> ಅಷ್ಟು ಕ್ಲೀನ್ ಇರುತ್ತೆ ಇದು. ನಾವು ಸ್ವಚ್ಛ ಮಾಡಿ ಕಳಿಸ್ತೀವಿ. ಇದ್ರದ್ದೊಂದು ವ್ಯವಸ್ಥಿತವಾಗಿ ಈಗ ಇಲ್ಲಿ 10 ರೂಪಾಯಿ ಪಾವ್ ಕೆಜಿ ಬೇರೆ ಮಾಡಿದ್ರೆ ಇದನ್ನ 50 ರೂಪಾಯಿ ಪಾವ್ ಕೆಜಿ ಮಾರ್ತಾನೆ ಸರ್ ಪಕ್ಕದಲ್ಲಿ ಇಟ್ಕೊಂಡು.
ಹೌದಲ್ಲ ರೀ? ಅಂದ್ರೆ ಕಸ್ಟಮರ್ಗೂ ಗೊತ್ತಾಗುತ್ತ.
ಗೊತ್ತಾಗ ಸರ್ ಇದು ಯಾವ ಇದನ್ನ ತಗೋಬೇಕಾದ್ರೆ ಇದು ಕಾಯಿ ಅನ್ಕೂಲ ಗಿಡಕಾಯಿ ಅನ್ಕೂಲ ಅದ್ರ ರೇಟ್ ಅಂತ ಗೊತ್ತು ಜನರಿಗೆ. ಹಂಗೆ ಇದು ಟೇಸ್ಟ್ ಹಂಗೆ ಸರ್, ಇದು ಕೊಳೆಯಂಗಿಲ್ಲ, ನಾಟಿ ತಳಿ.
ಸೊ ಅದಕ್ಕೋಸ್ಕರ ಇದು ನೋಡ್ರಿ, ಇವತ್ತು ಮಾರ್ಕೆಟ್ ಅಲ್ಲಿ ಹಲವಾರು ಕಂಪ್ನಿಗಳು ಬಂದಿದ್ದಾವೆ, ಸೀಡ್ಸ್ ಕಂಪ್ನಿಗಳು. ಆ ಸೀಡ್ಸ್ ಕಂಪ್ನಿಗಳದ ಅಜೆಂಡಾ ಏನಂತಂದ್ರ, ಅವ್ರು ಬೀಜ ತಗೊಂಡ್ಬರ್ತಾರ, ಅಂದ್ರೆ ಬೀಜ ಕೊಡ್ತಾರ, ನೀವು ನಾಟಿ ಮಾಡ್ತೀರಿ, ಮತ್ತೆ ಫಸಲ್ ತಕೊಂತೀರಿ, ತಕೊಂಡ್ಮೇಲೆ ಮತ್ತೆ ಅದನ್ನ ಬೀಜ ಮಾಡಿ ನಾಟಿ ಮಾಡಕ್ಕಾಗಲ್ಲ, ಮತ್ತೆ ಅವ್ರ ಹತ್ರ ನೀವು ಹೋಗಿ ಪರ್ಚೇಸ್ ಮಾಡ್ಲೇಬೇಕು, ಕೊಂಡ್ಕೊಳ್ಳೇಬೇಕು.
ಹೌದು ಹೌದು ಸರ್.
ಸೊ ಅವ್ರದ್ದೇನಂತಂದ್ರೆ ಪ್ರತಿ ವರ್ಷನೂ ನಮ್ಮ ಹತ್ರ ರೈತರು ಬರ್ಲಿ ಅಂತ. ಬಟ್ ಮೊದ್ಲೆಲ್ಲ ಹೆಂಗಿತ್ತಂದ್ರೆ ಇದೇ ತರ. ಈಗ ಇದು ನಾವು ಇವತ್ತು ಮಾತಾಡ್ತಾ ಇರೋದು ಬರೀ ಅಂದ್ರಾಳು ಮೆಣಸಿನ್ಕಾಯ್ದು ಒಂದೇ ಅಲ್ಲ, ಮೊದ್ಲೆಲ್ಲ
ಪ್ರತಿ ಕಾಯಿಗಳು ಸರ್ ಇಲ್ಲಿ ನೀವು ಹುಬ್ಳಿ ಇದು ಸೈಡ್ ಅಣ್ಣಿಗೇರಿಯಲ್ಲೆಲ್ಲ ಏನ್ ಮಾಡ್ತಾ ಇದ್ರು, ಇದೇ ಬ್ಯಾಡಿ ಕಾಯಿ ಸರ್ ಹಾಕಿದ್ ನೋಡಿ ಸರ್, 4 ಹಾಕಿದ್ದೀನಿ ನಾನು.
ಹ್ಮ್ ಹ್ಮ್
ಅದೇ ಕಾಯಿನೇ ಒಳ್ಳೆ ಹಣ್ಣಾಗಿರೋ ಕಾಯಿಗಳನ್ನ ತೆಗೆದಿಟ್ಕೊಂಡು ಅವನೇ ಬೀಜ ಮಾಡಿ ಬಿತ್ತವ್ರು. ಮತ್ತೆ ಅದು ಒಳ್ಳೆ ಇಳುವರಿನೇ ಬರ್ತಾ ಇತ್ತು ಸರ್. ಇವತ್ತು ನಾವು ಇಳುವರಿ ಜಾಸ್ತಿ ಬರಲಿ ಅಂತೇಳಿ ಹಲವಾರು ಸೀಡ್ಸ್ಗಳನ್ನ ಬೆಳಿತೀವಿ. ಮೊದಲಿಂದ ನೀವು ನಾಟಿ ಉಳಿದಿಲ್ಲ ಸರ್. ಇವತ್ತು ನೀವು ಬಿಳಿಜೋಳ ತಗೊಳ್ರಿ, ಉಳಿದೆಲ್ಲ ಏನದಾವ ಈಗೆಲ್ಲ ಪಾಕೆಟ್ ಬೀಜ ತರೋದ್ರಿಂದ ಆ ಟೇಸ್ಟೇ ಹೋಗ್ಬಿಟ್ಟೆ ಸರ್.
<laughs>
ಅದು ದುರಂತ. ನಮ್ಗೆ ಇಳುವರಿಯಿಂದ ನಾವು ಬೆನ್ನತ್ತೇವಿ, ಒಂದು ಇದು ಇಲ್ಲ ಅದರಲ್ಲಿ, ಟೇಸ್ಟ್ ಇಲ್ಲ, ಕ್ವಾಲಿಟಿ ಇಲ್ಲ ಅದರಲ್ಲಿ ಅಂತ ಏನ್ರಿ ಇಳುವರಿ ಜಾಸ್ತಿ ಬರ ಸರ್.
ಆ ಟೇಸ್ಟ್ ಇಲ್ಲ, ಕ್ವಾಲಿಟಿ ಇಲ್ಲ.
ಸರ್ ಅವಾಗ ನಮ್ದು ಎಕರೆಗೆ 2-3 ಚೀಲ ಬೆಳೀತಿದ್ರು ನಮ್ ಬಿಳಿಜೋಳ. ಇವತ್ತು 10 ಚೀಲ ಬೆಳೆಯಕ್ಕೆ. ಹಾಗಾಗಿ ಅದಕ್ಕೆ ಬೆಲೆನೂ ಇಲ್ಲ, ಒಳ್ಳೆ ಕ್ವಾಲಿಟಿನೂ ಇಲ್ಲ.
ನೋಡಿ, ಇದು ಅಣ್ಣ ಬ್ಯಾಡಗಿ ಅಣ್ಣ, ಪ್ಯೂರ್ ಜವಾರಿ ಬ್ಯಾಡಗಿನ.
ಬ್ಯಾಡಗಿ ಸರ್ ಇದು ಜವಾರಿ ಬ್ಯಾಡಗಿನ ಸರ್. ಮೊದಲಿಂದ ಅವಾಗಿಂದ ಹಾಕ್ಕೊಂಬಂದಿರೋದು ಕಾಯಿನ ಆರ್ಸ್ಕೊಳೋದು ಮತ್ತೆ ಸ್ವಲ್ಪ ಇಟ್ಕೊಂಡಿರ್ತೀವಿ ನಾವು. ಜಾಸ್ತಿ ಮಾರೋದ್ರಲ್ಲಿ ಕಡಿಮೆ ಸರ್, ಅದು ರೇಟ್ ಒಂದು ವೇರಿಯೇಷನ್ ಅಲ್ಲ. ಬ್ಯಾಡಿಕಾಯಿ ಸ್ವಲ್ಪ ಲೇಬರ್ ಸಮಸ್ಯೆ ಇರೋದು ಕಡಿಮೆ. ನನ್ನ ಮನೆಗೆ ಎಷ್ಟು ಬೇಕು ಅಷ್ಟು ಹಾಕೊಂಡ್ರಿ ಸರ್,
ಅಂದ್ರೆ ನೀವು ಮನೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಬಿಡ್ತೀರಿ ಪ್ರತಿ ವರ್ಷ.
ಹಾಕ್ಕೊಂಬಿಡ್ತೀವಿ ಪ್ರತಿ ಸರಿ. ಈಗ ಹಣ್ಣು ಒಂದ್ಸರಿ ಹರ್ಕೊಂಡು ಹೋಗಿ ಮನೆಗೆ ಇಟ್ಕೊಂಡಿದ್ರೆ ಹಣ್ಣಾಗಿದಷ್ಟು, ಮತ್ತೆ ಇನ್ಮೇಲೆ ಹಣ್ಣಾಗಿರೋದು ನೀರಿಗೆ ಕಟ್ಟಕ್ಕೆ ಇಲ್ಲೇ ಬಿಟ್ಬಿಡ್ತೀವಿ ಸರ್. ಇದನ್ನ ಹಿಂಗೆ ಎಲ್ಲ ಸುಖ ಇದಾಗೋವರೆಗೆ ಇದ್ರಾಗೆಲ್ಲ ಹಿಂಗ್ ಮುಟ್ರಿ ಆಗುತ್ತೆ ಸರ್ ತಾನೇ ಇದು.
ಓಕೆ, ಇಲ್ಲ ಆಗೈತೆ ನೋಡಿ.
ಹಿಂಗಾಗಿ ಎಲ್ಲ ಇದು ಅದಾದ್ಮೇಲೆ ಸ್ವಲ್ಪ ಆ ಟೈಪ್ ಆದ್ಮೇಲೆ ಹರಿದು ಅದನ್ನ ಸ್ವಲ್ಪ ಒಣಗ್ಸೋದು ಕಡಿಮೆ ಆಗುತ್ತೆ ಅಂದ್ರೆ. ಮತ್ತೆ ಇದು ಹಸಿ ಇರೋದ್ರಾಗ ಹರಿದ್ರೆ ಬಿಳಿ ಆಗುತ್ತೆ ಸರ್ ಇದು ಕಾಯಿ.
ಓಕೆ, ಹಸಿ ಇದ್ದಾಗ
ಅಲ್ಲೇ ರೆಡ್ ಗಿಡದಲ್ಲೇ ಕೊಟ್ಟಿದ್ರೆ ರೆಡ್ ಚೆನ್ನಾಗಿರುತ್ತೆ.
ನೋಡಿ ಪ್ಯೂರ್. ಇವತ್ತೆಲ್ಲ ಬೇರೆ ಬೇರೆ ಕಂಪ್ನಿಗಳು ಬಂದ್ಬಿಟ್ಟಿದಾವೆ ಬ್ಯಾಡಗಿ ಕಾಯಾಗ ಸಂತೆ. ಸೊ ಹಂಗಾಗಿ ಏನ್ ಇಲ್ಲಿ ಅಣ್ಣವ್ರ ಹತ್ರ ಬ್ಯಾಡಗಿ ಒರಿಜಿನಲ್ ಜವಾರಿ ಮೆಣಸಿನ ಬೀಜಗಳ ಸಂತೆ ಹಂಗ ಇಟ್ಕೊಂಡಾರ ಅಂತ ಅವ್ರು.
ಹೌದು ಸರ್, ಮೊದಲಿಂದ ಸಹ ಅದನ್ನೇ ಬಳಸ್ಕೊಂತ ಬಂದಿರೋದು.
ಬಟ್ ಇದನ್ನ ನೀವು ಹಸಿ ಕಾಯಿ ಹರಿತೀರ, ಇದು
ಮನೆಗೆಲ್ಲ ಈ ನಮ್ಮ ಸಂಬಂಧಿಕರಿಗೆಲ್ಲ ಬಂದಾಗೆಲ್ಲ ಹರಿದಿರ್ಕು. ಈ 4 ಸಲ ಹಾಕಿದ್ದೇನೆ ಸರ್. ಹಸಿಕಾಯಿ ಮಾರಾಟ ಮಾಡಲ್ಲ ಸರ್, ಮಾರಾಟ ಮಾಡಲ್ಲ.
ಮಾರಾಟ ಮಾಡಲ್ಲ.
ಬಂದಿವ್ರಿಗೆಲ್ಲ ಈಗ ಅದು ಕಾಯಿ ಸ್ವಲ್ಪ ಖಾರ ಅಂದವ್ರು ಇದು ಕೊಟ್ಟು ಕಳಿಸ್ತೀವಿ. ಆ ಮನೆಯವ್ರು ಬಂದವ್ರಿಗೆಲ್ಲ ಕೊಡೋಕ ಮತ್ತೆ ನಮ್ಮ ಮನೆಗೆ ಯೂಸ್ ಮಾಡಕ್ಕೆ.
ಅದು ಕಷ್ಟ ಇದೆ.
ಹಾ ಸರ್. ಮತ್ತೆ ಇದು ನಮ್ಮಲ್ಲಿ ಉಪ್ಪಿ ಜೀರಿಗೆ ತುಂಬಿ ಕಾಯಿ ಅದನ್ನ ಒಣಗಿಸಿ ಇಟ್ಕೊಂತಾರೆ, ಅದಕ್ಕೆ ಯೂಸ್ ಮಾಡ್ತೀವಿ.
ಹಾ ಹಾ ಹಾ
ತಗೊಂಡ್ ಬಂದ್ ಮಾಡಂಗಿಲ್ಲ. ಇವು ಒರಿಜಿನಲ್ ಸರ್, ಟೇಸ್ಟ್ ಇರ್ತೈತಿ ಇದು, ಇದ್ರ ಟೇಸ್ಟೇ ಬೇರೆ. ಮತ್ತೆ ಇನ್ನೊಂದು ವಿಶೇಷ, ನಾನು ಎಣ್ಣೆ ಹೊಡೆಯಲ್ಲ, ನಾನು ಹಂಗಾಗಿ ಇವನ್ನ ನಮ್ಮ ಸಂಬಂಧಿಕರಿಗೆಲ್ಲ ಕೊಟ್ಟು ಕಳಿಸ್ತೀನಿ ಇವನ್ನ.
ಕೆಂಪಕಾಯಿ ಮಾಡಕ್ಕಾಗಲ್ಲ. ಅಂದ್ರೆ ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹೆಂಗ ಒಣ ಮೆಣಸಿನ್ಕಾಯಿ ಮಾಡ್ತೀವಿ ಹಂಗ ಮಾಡಕ್ಕಾಗಲ್ಲ.
ಇಲ್ಲ ಸರ್, ಇದು ನೀವೇನ್ ಮಾಡ್ತದಂದ್ರ ಇದು ಇಳುವರಿ ಕಡಿಮೆ ಸರ್. ಇದು ಸಣ್ಣ ಕಾಯಿ ಇರ್ತೈತಿ, ಹಣ್ಣಾದ್ಮೇಲೆ ಇದ್ರ ತೂಕನೂ ಕಡಿಮೆ ಆಗ್ತೈತಿ, ಸೈಜನು ಕಡಿಮೆ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನ್ ಲಾಭ ಬರಲ್ಲ. ಇದಕ್ಕೆ ಇಲ್ಲಿ ಇದು 20,000 ಮಾರುತ್ತೆ, ಇದಕ್ಕೆ 2,000 ಇರಲ್ಲ ಸರ್ ರೇಟ್. ಇದಕ್ಕೆ ವ್ಯಾಲ್ಯೂ ಇಲ್ಲ, ಖಾರ ಜಾಸ್ತಿ.
ಹಣ್ಣಾದ್ಮ್ಯಾಗ ವ್ಯಾಲ್ಯೂ ಇಲ್ಲ ಇದಕ್ಕೆ.
ಇನ್ನೊಂದು ಏನ್ ಮಾಡ್ತಾರೆ ನಮ್ಮಲ್ಲಿ, ಇದು ಖಾರ ಕಡಿಮೆ ಇರೋದ್ರಿಂದ ಈ ಕಾಯಿನ ಒಣ ಕಾಯಿ ಉಳ್ಕೊಂಡಿರೋದ್ರಿಂದ ಇದಕ್ಕೆ ಮಿಕ್ಸ್ ಮಾಡಿ ಕುಟ್ಟಿ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ, ಮಿಕ್ಸ್ ಮಾಡಿ ಕುಡಿ, ಖಾರದಲ್ಲಿ ಮಿಕ್ಸ್ ಮಾಡ್ತಾರೆ.
<laughs> ಹ್ಮ್.
ಇವನ್ ನಮ್ಮಲ್ಲಿ ಬರ್ತಾರೆ, ತುಂಬಾಕ್ ಬರ್ತಾರ್ರಿ ಎಲ್ಲ 20-30 ರೂಪಾಯಿ ಕೆಜಿ ತುಂಬ್ಕೊಂಡು ಹೋಗಿ.
ಹೌದ್ರಿ?
ಒಣ ಕಾಯಿಗೆ ಬೆಲೆ ಇಲ್ರಿ ಅದು.
ಇಲ್ಲಿ ನಿಮ್ಮೂರಲ್ಲಿ ಜಾಸ್ತಿ ಬೆಳಿತಾರ ಹಂದ್ರಾಳ?
ಪ್ರತಿಯೊಬ್ರು ಸರ್, ಪ್ರತಿಯೊಬ್ಬ ರೈತರು ಬೆಳಿತಾರೆ.
ಪ್ರತಿಯೊಬ್ರು
ನೀರಾವರಿ ಇಲ್ದಿರೋರು ಅಷ್ಟೇ ಇಲ್ಲ. ಈಗ ನಮ್ಮಲ್ಲಿ ಪ್ರತಿಯೊಬ್ರು 1 ಎಕರೆ 2 ಎಕರೆ ಹಿಂಗ್ ನೀರಾವರಿ ಐತ್ರಿ. ಅವರು ಪ್ರತಿಯೊಬ್ರು ಸ್ವಲ್ಪ ಹೇಳ್ದಿನಲ್ಲ ನಿಮಗೆ 10 ಗುಂಟೆ 5 ಗುಂಟೆ ಇಷ್ಟು ಹಾಕೊಂತ ಅವ್ರವ್ರು ಮೇಂಟೆನೆನ್ಸ್ ಹೆಂಗ್ ಮಾಡಕ್ ಲೇಬರ್ ಸಮಸ್ಯೆ ಇರ್ತದಲ್ಲ, ಅವ್ರಿಗೆ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿರ್ತಾರೆ.
10 ಗುಂಟೆ 5 ಗುಂಟೆ ಅಷ್ಟೇ. ಬೀಜ ತೆಗೆದಿಟ್ಕೊಂಡು ನೀವು ಸೇಲ್ ಏನ್ ಮಾಡಲ್ಲ?
ಸೇಲ್ ಸರ್ ನಾವು ಬೀಜ ಮಾರೋದು ಅದ್ರ ಕಡಿಮೆ ರೀ.
ಹ್ಮ್
ಈಗ ಹೋದ್ ಸರಿ ಎಲ್ಲ ಒಂದಿಷ್ಟು ಜನ ಕೇಳ್ತಾರಲ್ಲ, ಕೊಟ್ಟಿರ್ತೀನಿ.
ಹ್ಮ್.
ಆದ್ರೆ ನಮಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಆದ್ಮೇಲೆ ಕೊಡೋದು.
ಮಾಡಲ್ಲ.
ನಾನು ಬೀಜ ಅದನ್ನ ನಾಟಿ ಮಾಡ್ಬೇಕಾದ್ರೆ ಮಾಡ್ತೀವಿ ಸರ್. ಇದನ್ನ ಹಂಗೆ ಇಟ್ಬಿಡ್ತೀವಿ.
ಓ, ಅಂದ್ರೆ ನೀವು ಕಾಯಿ ಹಂಗ ಇಟ್ಬಿಡ್ತೀರ ಆಗಿದ್ರೆ ಸಪ್ರೇಟ್ ತಕಂಗಿಲ್ಲ
ಬೀಜ ಇವಾಗಲೇ ಮಾಡಲ್ಲ ಸರ್. ಒಣಗಿಸಿ ಸ್ವಲ್ಪ ಇದನ್ನ ಜಾಸ್ತಿ ಬಿಸಿಲಲ್ಲಿ ಒಣಗಿಸಲ್ರಿ, ನೆರಳಿಗೆ ಒಣಗಿಸ್ತೇವೆ. ಒಣಗಿಸಿ ಒಂದ್ ಚೀಲ ಹಾಕಿ ಹಂಗೆ ಇಟ್ಟಿರ್ತೀವಿ. ನಾವೇನ್ ನಾಟಿ ಮಾಡ್ತೀವಲ್ಲ ಅವಾಗ ಒಂದ್ 15 ದಿವಸ ಮುಂಚಿದ್ದಾಗ ಇದನ್ನೆಲ್ಲ ಬಡದು ಇಲ್ಲೇ ಹೊಲ್ದಾಗ ತೂರ್ಕೊಂಡು ಕ್ಲೀನ್ ಮಾಡ್ಕೊಂಡು ಊರಿಸ್ತೀವಿ.
ಯಾರ ಕೇಳಿದಾಗ
ಯಾರ ಕೇಳಿದ್ರೆ ನನ್ನಲ್ಲಿ ಎಷ್ಟು ಅವೈಲೇಬಲ್ ಐತಿ, ಎಷ್ಟು ಸಿಗ್ತೈತಿ ಅಷ್ಟು ಕೊಡ್ತೀನಿ ಸರ್.
ಹೆಂಗೆ ಕೆಜಿ ಲೆಕ್ಕಕ್ಕ?
ಎಸ್ ಸರ್, ಕೆಜಿ ಕಾಯಿ ಕೊಟ್ಟಿದ್ದೀನಿ ನಾನು. ಒಂದು 250-300 ರೂಪಾಯಿ ಒಂದು ಕೆಜಿ ಕಾಯಿ ಕೊಟ್ಬಿಡ್ತೀನಿ. ಬೀಜ ಮಾಡಲ್ಲ ನಾನು.
ಮಾಮೂಲಿ
ಬೀಜ ಮಾರೋ ಒಂದು ಅದ್ರದಲ್ಲಿ ಇಲ್ಲ.
ಬೀಜದ ವ್ಯಾಪಾರಿ ಅಲ್ಲ.
ಕೆಲವೊಂದು ಜನ ದೂರಿಂದ ಬಂದವ್ರು, ಮೊನ್ನೆಲ್ಲ ಒಂದ್ ಬೆಳಗಾಂ ಅವ್ರು ಹಿಂಗೆ ಬಂದಿದ್ರು, ಹಿಂಗೆ ಕೇಳಿದಾಗ ಅವ್ರು ಬಂದಾಗ ನಾನೇನ್ ಹೇಳ್ದೆ, ಅಷ್ಟಿಂದ ದೂರಿಂದ ಬಂದ್ರಿ ಬ್ಯಾಡ ತಗೊಂಡವ್ರಿ, ಹಂಗ ತಗೊಂಡವ್ರಿ ಅಂತ ಕೊಟ್ಟೆ.
ಹೌದ್ರಿ ಅಣ್ಣ?
200 ರೂಪಾಯಿದಾಗ ನಾನೇನು ಅದು ನನ್ಗಲ್ತೆ ಒಂದ್ ಗಿಡದಲ್ಲಿ ಒಂದು 500-600 ರೂಪಾಯಿ ಕಾಯಿ ಹೇಳ್ತೀನಿ ರೀ. ರೇಟ್ ಬಂದಾಗ 200 ರೂಪಾಯಿಗೆ ನಾನು ಯಾಕೆ ಆಸೆ ಪಡ ತಗೊಂಡವ್ರಿ ಅಂತ ಕೊಟ್ಟೆ. ಬಟ್ 10 ರೂಪಾಯಿ 20 ರೂಪಾಯಿ ತುಂಬ್ತಾರೆ. ಆಮೇಲೆ ಬರ್ತಾರಲ್ಲ ಅವರು, ಈ ಬ್ಯಾಡಗಿ ಕಡೆಯವರು ಇವನ್ನ ಗಾಡಿ ತೊಗೊಂಬರ್ತಾರೆ, ಮೆಣಸಿನ್ಕಾಯಿ ತುಂಬ ಒಣ ಮೆಣಸಿನ್ಕಾಯಿ, ಅವ್ರಿಗೆ 10 ರೂಪಾಯಿ ಕೊಡ್ತೀವಿ ನಾವು, 20 ರೂಪಾಯಿ ಕೆಜಿ ಹಿಂಗೆ ಕೊಡ್ತೀವಿ. ಅದ್ರ ಬೆಲೆ <laughs> ಇಲ್ಲಿ ಅದ್ರ ಬೀಜಕ್ಕಂತ ಸ್ವಲ್ಪ ಚಲೋ ಇರೋದನ್ನ ತೆಗೆದಿಟ್ರೆ ಇವ್ರಿಗೆ 100-200 ರೂಪಾಯಿ ಕೆಜಿ ಹೆಂಗೆ ಕೊಟ್ಟಿರ್ತೇನೆ ರೀ. 200 ರೂಪಾಯಿ ಕೆಜಿ, 250 ರೂಪಾಯಿ ಕೆಜಿ ಸ್ವಲ್ಪ ಚಲೋ ಕಾಯಿ ಇಟ್ಕೊಂಡಿದ್ರೆ. ಅಂದ್ರೆ ಇದರಲ್ಲಿ ಲಾಭ ನಿರೀಕ್ಷೆ ಇಲ್ಲ ಸರ್, ಬೀಜದಲ್ಲಿ ಲಾಭ ನಿರೀಕ್ಷೆ ಮಾಡಲ್ಲ ನಾವು.
ಅದೇ ಲಾಭದ ನಿರೀಕ್ಷೆ.
ಈಗ ಇಲ್ಲಿ ಹಾಕಿದ್ರೆ ಮುಂದಿನ ವರ್ಷ ಚೇಂಜ್ ಮಾಡಿದ್ರೆ ಸರ್, ಈ ಹೊಲದಲ್ಲಿ ಮತ್ತೆ ಒಳ್ಳೆ ಚೆನ್ನಾಗಿ ಬೆಳೆ, ಬೇರೆ ಬೆಳೆ ಹಾಕ್ರಿ ನೀವು ಫಸ್ಟ್ ಕ್ಲಾಸ್ ಬರ್ತದೆ. ಮೆಣಸಿನ ಗಿಡದ ಈ ತಪ್ಪಲೆಲ್ಲ ಊರ್ಕೊಂಡು ಭೂಮಿ ಸತ್ತು ಆಗ್ತತಿ.
ಹ್ಮ್.
ನಮ್ದು ಇನ್ನೊಂದು ಏನ್ ಮಾಡುದು ಮೊದಲು ಅದೊಂದು ಕಾನ್ಸೆಪ್ಟ್ ಐತಿ, ಮೆಣಸಿನ ಗಿಡ ಹಾಕಿದ್ರೆ ಅಲ್ಲಿ ಭೂಮಿ ಸತ್ತು ಆಗ್ತತಿ, ಅಂದ್ರೆ ಫಲವತ್ತತೆ ಜಾಸ್ತಿ ಆಗುತ್ತಂತೆ ನಾವು.
ಹೌದ್ರಣ್ಣ? ಹೆಂಗಾಗತ್ತಂತೀರಿ?
ಅದು ಈ ತಪ್ಪಲ ಐತಿ ಸರ್, ಇದು ಮೆಣಸಿನ ಗಿಡ ತಪ್ಪಲ ಕಡ್ಡಿ ಇದೆಲ್ಲ ಉದುರ್ಕೊಂಡು ಒಳ್ಳೆ ಭೂಮಿ ಫಲವತ್ತತೆ ಆಗುತ್ತೆ.
ಹ್ಮ್.
ಮುಂದಿನ ಸರಿ ಯಾವ ಬೆಳೆ ಹಾಕಿದ್ರು ಅದ್ರಲ್ಲಿ ಬದಲಾವಣೆ ಇರ್ತದೆ ಮೆಣಸಿನ ಗಿಡ ಹಾಕಿದ್ರೆ.
ಅಂದ್ರೆ ಒಂದ್ ವರ್ಷ ಎಲ್ಲ ಅಲ್ಲಿ ತಪ್ಲ ಕಡ್ಡಿ ಎಲ್ಲ ಕೊಳತಿರುತ್ತಂತ.
ಪ್ರತಿ ಸರಿ ಈ ನೋಡ್ರಿ ಎಲ್ಲ ಹಣ್ಣು ಇರುತ್ತೆ ಸರ್, ಅದು ಉದುರ್ಕೊಂತ ಹೋಗುತ್ತದೆ. ಮತ್ತೆ ಹೊಸ ಚಿಗುರು ಬಂದಂಗಿಲ್ಲ.
ಹ್ಮ್.
ಆ ಗಿಡದ ಬುಡಕ್ ನೋಡಿ ತಪ್ಪಲನೇ ಇರ್ತದೆ ಬರೀ.
ಹೌದು.
ಅದು ಗೊಬ್ಬರ ಸರ್ ಅದು. ಈಗ ಕೆಳಗಡೆ ಕಾಯಿ ಕಡಿಮೆ ಆಗುತ್ತೆ ರೀ, ಮೇಲ್ಗಡೆ ಕಾಯಿ ಬಿಟ್ಕೊಂತ ಹಂಗೆ ಚಿಗುರದ ಮೇಲೆ ಹೋಗೋದ್ರ ಹಂಗೆ.
ಅಂದ್ರೆ ಕೆಳಗ್ ಗಾಳಿ ಬಿಸಿಲು ಆಡಗಲ್ಲ ಅಂತ.
ಆಡಂಗಿಲ್ಲ ಅಂದ್ರೆ ಸ್ವಲ್ಪ ಹೆಚ್ಚಿನ ಪ್ರಮಾಣ ಬ್ರಾಂಚಸ್ ಜಾಸ್ತಿ ಬಂದ್ಬಿಡ್ತ್ರಿ. ಇದು ಮೊದಲು ಸಣ್ಣದಿರ್ತೈತಿ, ಆಮೇಲೆ ಆಮೇಲೆ ಬೆಳಿತಾ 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 ಹಿಂಗೆ ಇದ ಜಲ್ಲಿ ಹೊಡೆದ್ ಬಿಡ್ತೈತ್ರಿ.
ಹ್ಮ್ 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 ಹ್ಮ್. ವೇಟ್ ನೋಡಿ, ಇದು ಗಿಡ್ಡಗಾಯಿ ಬಗ್ಗೆ ಅಥವಾ ನಮ್ಮ ಹಂದ್ರಾಳ ಮೆಣಸಿನಕಾಯಿ ಬಗ್ಗೆ ಮಾಹಿತಿ ನಮ್ಮ ಪ್ರಭು ಪಾಟೀಲ್ ಸರ್ ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
ಅಂದ್ರ ಮೆಣಸಿನ್ಕಾಯಿ.
ಇನ್ನು ಇದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಾನು ಪ್ರಭು ಸರ್ದು ನಂಬರ್ನ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಮಾಹಿತಿ ತಗೊಳ್ಳಿ. ನಿಮ್ಗೆ ಏನಾದ್ರು ಬೀಜ ಬೇಕು ಏನಾದ್ರು ಅಂತಂದ್ರೆ ಒಂದ್ಸರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇದ್ರೆ ಕೊಡ್ತಾರೆ, ಇಲ್ಲ ಅಂತಂದ್ರೆ
ನನ್ನಲ್ಲಿ ಇದ್ರೆ ಕೊಡ್ತೀನಿ ಸರ್. ಭಾಳ ಜನ ಈಗ ಕೇಳಿದಾಗ ಅಷ್ಟ್ರಿಗೆ ಕೊಡ್ಲಿಕ್ಕೆ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಆಗ್ತದೆ ಅಷ್ಟು ಜನ ಕೊಡ್ತೇವೆ.
ಮತ್ತೆ ಸಿಗೋಣ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you sir.
ನಮಸ್ಕಾರ ಸರ್.